ಗೌರಿ ಗಣೇಶ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆ ಖಾಕಿ ಹದ್ದಿನ ಕಣ್ಣಿಟ್ಟಿದೆ. ಬೆಂಗಳೂರಿನಲ್ಲಿ ಪ್ರತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸರಣಿ ಶಾಂತಿ ಸಭೆ ನಡೆಸಲಾಗಿದೆ. ಹಬ್ಬಗಳ ಆಯೋಜಕರು, ಎರಡು ಕೋಮುಗಳ ಮುಖಂಡರ ಜೊತೆ ಸಭೆ ನಡೆಸಲಾಗಿದ್ದು, ಗಣೇಶೋತ್ಸವ, ಈದ್ ಮಿಲಾದ್ ಆಚರಣೆಯಲ್ಲಿ ನಿಯಮಗಳನ್ನು ಪಾಲನೆಗೆ ಸೂಚಿಸಲಾಗಿದೆ.
ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಪ್ರಯುಕ್ತವಾಗಿ ಆಲ್ರೆಡಿ ಟೌನ್ ಹಾಲಲ್ಲಿ chief commissioner B B M P ಮತ್ತು ನಮ್ಮ ಅಧ್ಯಕ್ಷತೆಯಲ್ಲಿ ನಮ್ಮ ಎಲ್ಲ ಪೀಸ್ ಕಮಿಟಿ ಮೀಟಿಂಗ್ ಒಂದು ಒಂದು ಆಗಿದೆ ಕಳೆದ ದಿವಸ ಹಿಂದೆ. ಆ, ಜೊತೆಗೆ ಅದಾದಮೇಲೆ ಪ್ರತಿಯೊಂದು ಸ್ಟೇಷನ್ ವ್ಯಾಪ್ತಿಯಲ್ಲಿ ಪೀಸ್ ಕಮಿಟಿ ಮೀಟಿಂಗ್ ನಡೀತಾ ಇದೆ. ಆಮೇಲೆ ಕಾರ್ಪೊರೇಷನ್ ಸ್ಟಾಫ್ ಜೊತೆಗೆ ನಮ್ಮ ಪೊಲೀಸ್ ಅವರು ಸೇರಿ ರೂಟ್ ಅವ್ರು ಸ್ವತಃ ಹೋಗಿ ರೂಟಲ್ಲಿ ಏನಾದರೂ ಕಾರ್ಪೊರೇಷನ್ ಕಡೆಯಿಂದ ಕೆಲಸ ಆಗಬೇಕು, ರೋಡ್ ರೋಡ್ ಸರಿಪಡಿಸಲಿಕ್ಕೆ ಅಥವಾ ಮರ ಆ, ಇದು ಕಟಿಂಗ್ ಮಾಡಲಿಕ್ಕೆ ಅಥವಾ ಬೆಸ್ಕಾಮ್ ಅಧಿಕಾರಿಯವರ ಕಡೆಯಿಂದ ಸ್ಟ್ರೀಟ್ ಲೈಟಿಂಗ್ ಬಗ್ಗೆ ಇದು ಎಲ್ಲ ನಾವು ಕೆಲವು ಮಾಹಿತಿ ಕಾರ್ಪೊರೇಷನ್ಗೆ ಕೊಟ್ಟಿದ್ದೀವಿ.
ಉತ್ಸವಗಳು ಮೆರವಣಿಗೆಗೆ ನಿಗದಿತ ರಸ್ತೆ ಸೂಚಿಸಲಾಗಿದ್ದು, ಭದ್ರತಾ ದೃಷ್ಟಿಯಿಂದ ಆ ನಿಗದಿತ ರಸ್ತೆಗಳಲ್ಲಿ ಸಿಸಿಟಿವಿ ಅಳವಡಿಸಲಾಗಿದೆ. ಮೆರವಣಿಗೆ ವೇಳೆ ಕೋಮು ಭಾವನೆ ಕೆರಳಿಸುವ ಘೋಷಣೆಗಳನ್ನು ಕೂಗಬಾರದು, ಬ್ಯಾನರ್ ಫ್ಲೆಕ್ಸ್ಗಳನ್ನು ಅನುಮತಿ ಪಡೆಯಬೇಕೆಂದು ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಸೂಚನೆ ನೀಡಿದ್ದಾರೆ.
ನಮ್ಮ ಸ್ಟೇಷನ್ ವ್ಯಾಪ್ತಿಯಲ್ಲಿ ಆಯಾ ರೂಟ್ಸಲ್ಲಿ ಎಲ್ಲೆಲ್ಲಿ ರೂಟ್ಸ್ ಬರ್ತದೆ ಗಣೇಶ ಪ್ರೊಸೆಷನ್ದು, ಆ ಪ್ರತಿಯೊಂದು ರೂಟ್ಸಲ್ಲಿ ಏನೇನು ಸೆನ್ಸಿಟಿವ್ ಜಾಗ ಇದೆ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ನಮ್ಮ ಆಫೀಸರ್ಸ್ಗೆ. ಸ್ವತಃ ಅವರೇ ನಡ್ಕೊಂಡಲ್ಲಿ ಹೋಗಬೇಕು ಮತ್ತು ಪ್ರತಿಯೊಂದು ವಿಷಯ ಬಗ್ಗೆ ತಿಳ್ಕೊಂಡು ಒಂದು ಸ್ಕೀಮ್ ರೆಡಿ ಮಾಡಬೇಕು. ಆ ನಿಟ್ಟಿನಲ್ಲಿ ನಿನ್ನೆ ನಾನು ನಾನು ಪರ್ಸ್ನಲಿ ಟ್ಯಾನ್ರಿ ರೋಡ್ ಇಲ್ಲಿದು ಮೇನ್ ಇಂಪಾರ್ಟೆಂಟ್ ಪ್ರೊಸೆಷನ್ ರೂಟ್ ಇದೆ, ಅದು ಕೂಡ ನಾವು ಇನ್ಸ್ಪೆಕ್ಟ್ ಮಾಡಲಿಕ್ಕೆ ನಾನು ಹೋಗಿದ್ದೆ. ಕೆಲವಲ್ಲಿ ಸಿವಿಲ್ ವರ್ಕ್ಸ್ ಇನ್ನೂ ರೆಡಿ ಆಗಿಲ್ಲ, ಅದರ ಬಗ್ಗೆ ಕಾರ್ಪೊರೇಷನ್ ಅಧಿಕಾರಿಗಳ ಜೊತೆಗೆ ನಮ್ಮ ಪೊಲೀಸ್ ಅವರು ಸಂಪರ್ಕಿಸಿ ಅದು ಬೇಗನೆ ಆ ಕೆಲಸ ಆಗಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಮತ್ತು ಸೆಕ್ಯೂರಿಟಿ ನಿಟ್ಟಿನಲ್ಲಿ ಏನೇನು ಸ್ಕೀಮ್ಸ್ ಇದೆ ಅವ್ರು ನಮ್ಮ ಅವರು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆ, ಇಡೀ ಸಿಟಿದು ಒಂದು ಇನ್ನು ಶೀ- ಶೀಘ್ರವಾಗಿ ಇನ್ನು ಎರಡು ದಿವಸದಲ್ಲಿ ಸಿಟಿದು ಎಲ್ಲ ಆಫೀಸಸ್ದು ನಾವು ಇನ್ನೊಂದು ಸರಿ ಮೀಟಿಂಗ್ ಮಾಡ್ತಾ ಇದ್ದೀವಿ. ಸೊ ಎರಡು ಪೀಸ್ ಕಮಿಟಿ ಪ್ಲಸ್ ನಮ್ಮ ಸೆಕ್ಯೂರಿಟಿ ವ್ಯವಸ್ಥೆ ಎಲ್ಲ ರೀತಿಯಿಂದ ನಾವು ಸಿದ್ಧ ಸಿದ್ಧ.